ಇವತ್ತು ಏನಪ್ಪ ಅಂತಂದ್ರೆ ವಿಶೇಷ ವಿಶೇಷ ಅಂತಂದ್ರೆ ಏನಿಲ್ಲ, ಇವತ್ತು ನಮ್ಮ ಕೃಷ್ಣ ಮೈಕ್ ತಂದಿದ್ದಾನೆ. ಸೊ ನಾನೀಗ ಮೈಕಲ್ಲಿ ಹಾಡು ಹೇಳಿಸ್ತಾ ಇದ್ದೇನೆ ಎಲ್ಲರಿಗೂ. ಬಾರಿ ನೋಡೋನು, ಮೈಕ್ ಭಾರಿ ಚಲೋ ಐತಿದು. ಮತ್ತು ಇದ್ರಲ್ಲಿ ಟೈಪ್ಸ್ ಇದೆ, ತುಂಬ ಟೈಪ್ಸ್ ಇದೆ. ಹುಡುಗಿ ಥರನೂ ಹಾಡು ಹೇಳ್ಬೋದು. ಅದೇ ಥರ ಹೌದೇನೋ ಕೃಷ್ಣ? ಹಾಂ, ಅದು ಹೆಂಗೆ ತೋರಿಸ್ತಿ? ಹಾಂ, ಒಂದು ನಿಮಿಷ ತಾಳ್ರಿ, ಕೃಷ್ಣ ತೋರಿಸ್ತಾನು.
ಹಲೋ ಹಲೋ.
ಅವಾಜ್ ಜಾಸ್ತಿ ಬೇಡಲೆ. ತೆಗಿಲ್ಲ.
Welcome to MC Music World. The Bluetooth device is ready to pair.
Hello.
ಕೊಡಿಲಿ ನಾವು. ಹಲೋ ಹಲೋ,
ಜೋರ್
ಜೋರು ಮಾತಾಡಬೇಕು. ಹಾಂ, ಆ್ಯಕ್ಚುಲಿ ಇನ್ನೊಂದೇನಪ್ಪ, ತಡಿ ತೇಜು ತೇಜು ಕೊಡಿರಿ. ಈಗ ನೋಡ್ರಿ, ನಾ ಸಣ್ಣ ಹುಡುಗಿ ಥರ, ನಾ ಹುಡುಗಿನ ಆ್ಯಕ್ಚುಲಿ ಸಣ್ಣ ಪಾಪು ಮಾತಾಡ್ತೈತಲ್ಲ ಆ ಥರ ಸೌಂಡು. ತುಂಬಾ ನಗು ಬರ್ತೈತಿ. ಇವಾಗ ಒಂದು ಹುಡುಗನ್ ಮಾತಾಡಿಸ್ತೀನಿ ನಾನು, ಬರೀ ನೋಡೋನು. ತೇಜು ಮಾತಾಡಿಸ್ತೀನಿ, ಹುಡುಗಿ ತೈಟಿಗೂ. ತೇಜು ತಗೋ.
ಹಲೋ ಹಲೋ, ಏನ್ ಮಾಡ್ತಿದ್ದೀರಾ?
ಹಾಂ,
ಹಲೋ.
ಹಾಡು ಹೇಳ್ತಿ? ಹಾಂ, ಹುಡುಗಿ ಹುಡುಗಿ ವಾಯ್ಸ್ ಹಾಡು. ಹಾಂ, ಹೇಳು. ಈಗ ನೋಡ್ರಿ, ಇವ ತೇಜು. ತೇಜು, what is ಇವ, ನಿನ್ನ ಇಂಟ್ರೊಡಕ್ಷನ್ ಕೊಡು. ಹಾಂ, ಅವನ್
ಕೇಳಕ್ಕ ಏನ್ರಿ?
ನಿನ್ನ ಹೆಸರು, ಇವನ ಹೆಸರು ಕೇಳ್ತಾ ಇದ್ದೇನೆ ಇವಾಗ. ನಿನ್ನ ಹೆಸರೇನು?
ನನ್ನ ಹೆಸರು ತೇಜಸ್.
ಹಾಂ.
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಓಕೆ, ಒಂದು ಹಾಡ ಹೇಳ್ಬೇಕು ನೀನು. ಹಾಂ, ಹೇಳು.
ತೆಲುಗು ಹಾಡೈತಿ.
ಹಾಂ, ಹೇಳು.
ಓಹೋ ಹೋ ಹೋ ಲ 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 ಓಹೋ ಹೋ ಹೋ ಲ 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 ಲ.
ಜೋರು ಹೇಳ. ನಗ್ರಿ ನಗ್ರಿ. ಅಲ್ಲ ಅವರ.
ಚಿಕ್ಕ ಯಾರಂದ ನೀನಕ್ಕ ಆತನ್ನಲ್ಲಪ್ಪ ನಿಂಜನಕ್ಕ ನೀನೇ ಸಾಲೋ ಬುಕ್ಕ ನೀ ಪೇಸಾರೋ ಚುಕ್ಕ ಆ ಉನ್ನೊಲ್ಲಪ್ಪ ಜೇಸುಕ ಓ ಚಿಕ್ರಿ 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 ಪಡತಾ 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 ಯಮಡೆ ಕಲತೆ ಬಲತಾ ಸೋಂತು ಮುಂಜೆ ರಂಜಿಯ ಪುಂದೆ ಬೀಳೆ ನಾನ್ ಚಿಕ್ಕರಿ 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 ರಂಜಲ ಪಂದೆ.
ಮೈ ಗಾಡ್, ಭಾರಿ ಕಾಮಿಡಿ ಇದೆ.
ಧನ್ಯವಾದಗಳು.
ಧನ್ಯವಾದಗಳು. ಓಕೆ ಓಕೆ, thank you. ಹಾಡು ಹೇಳಿದ ತೇಜ್ ಅವರಿಗೆ ಧನ್ಯವಾದಗಳು ತುಂಬಾ. ಹಾ, ನೆಕ್ಸ್ಟ್ ಇವಾಗ ಕೃಷ್ಣ ಅವರು ಹಾಡು ಹೇಳ್ತಾ ಇದ್ದಾರೆ.
ಮೈಕಿನ ಮಾಲೀಕ.
ಬರೀ ಮೈಕಿನ ಮಾಲೀಕ ಹಾಡು ಹೇಳತಾನು. ಬರೀ ಇದು ಸಣ್ಣ ಪಾಪದ ವಾಯ್ಸ್ ಇಲ್ಲ ಏನು ನಾರ್ಮಲ್ ವಾಯ್ಸ್ ಇರ್ಬೇಕಾ?
ನಾರ್ಮಲ್ ಅಕ್ಕ.
ನಾರ್ಮಲ್ ಇಟ್ಕೋತೀಯ? ಇದೇ ಇರ್ಲಾ? ಆಕ್ಚುಲಿ ಇದೇ ತುಂಬಾ ಕಾಮಿಡಿ ಇದೆ. ನಾನ್ ಮಾತಾಡ್ತಾ ಇರೋದು ಸಣ್ಣ ಮಗು ತರ ಮಾತಾಡ್ತಾ ಇದ್ದೀನಲ್ಲ. ಹಾ, ಇವಾಗ ಕೃಷ್ಣ ಒಂದು ಹಾಡು ಹೇಳ್ತಾರೆ, ಬರೀ ನೋಡುನು ಕೃಷ್ಣ ಹೆಂಗದಾನ ಅಂತಂದು. ಹಾ, what is your name?
My name is Krishna Raju Dawali.
ಹಾ, ಎಸ್. ಏನ್ ಅವಾಜ್ ಆತಲ್ಲ?
My name is Krishna Raju Dawali.
ಹಾ, ಹೇಳ ಹಾಡ ಯಾವ್ದ?
ಕೋಟೆ ಬಸ್ ಸ್ಟ್ಯಾಂಡ್ ನ್ಯಾಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಕಡಿ ಬಿಡಿಗಿ, ಬಾಲಕ ಮುಗಿಸಿ ಬಲ ಬಲ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ.
ಅವಾಜ್ ಅವಾಜ್. ಹಾ, ಹಾಡ ನೋಡ್ರಿ ಹೆಂಗೈತಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳಗಿನ ಚಿನ್ನ ಅಕ್ಕಿನ ಬಣ್ಣ ಕೋಲಾರ ಕರೀನ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ನ್ಯಾಗ ನಿಂತಾಳ ಗಡಿ ಬಿಡಿಗಿ, ನಿಂತಾಳ ಗಡಿ ಬಿಡಿಗಿ.
ಓಕೆ, ಎಸ್, ಗುಡ್. ಕ್ಲಾಪ್ಸ್ ಹಾಕ್ರಿ. Yes, thank you. ಕೃಷ್ಣಂಗೆ ಹಾಡು ಹೇಳಿದ್ದಕ್ಕೆ ಧನ್ಯವಾದಗಳು. ಇವಾಗ ನೆಕ್ಸ್ಟ್ ಹೇಳತ್ತಾರು Abhishek.
Abhishek.
Abhishek ಹಾಡು ಹೇಳ್ತಾನು, ಬರ್ರಿ. ಹಾ, ನಿನ್ನ ಇಂಟ್ರೊಡಕ್ಷನ್ ಮಾಡ್ಕೋ.
My name is
ಹೆಸರು?
My name is
My name is Abhishek Santosh Teddy.
ಆವಾಜ್ ಕಮ್ಮಿ. ಹಾ, ಆವಾಜ್ ಕಮ್ಮಿ. ಹಾ, ಯಾ ಹಾಡ?
ಯಾರ
ಏ ಬಿಡ್ಲಿ, ಹಾಡ ಹೇಳ್ತಾನ. ಯಾ ಹಾಡ?
ಯಾರ
ಯಾ ಹಾಡ?
ಚಿಕ್ಕ ಚಿಕ್ಕ
ಯಾರ್ಲೆ?
ನಿಮಗೆಲ್ಲ ಬೇರೆ ನಮಗೆಲ್ಲ ಬೇರೆ ಅವ್ರು.
ಏ ಹೋಲೆ ಬ್ಯಾ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿಗಾಕು ಸೊಪ್ಪು ನೀವು ಮಾಡಿ ತಪ್ಪು, ಗಿಳಿ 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 ಏನಿಂದ ಬಾಕಿಡಿ ಸ್ನಾನ ಮಾಡಕ್ ಹೋಗ್ಬೇಕಿದ್ದ ಬಾಕಿಡಿ, ಗಿಳಿ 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 ಅಂತಾರೆ ನಿಮ್ ತಿಳಿ, ನೀನೇ ನಮ್ ಗುಳಿ, ನಿಮ್ ಸಾಂಗ್ ಕೇಳ್ತೀವಿ ಡೈಲಿ.
ನೆಕ್ಸ್ಟ್ ಬೇರೆ ಹಾಡಿಲ್ಲ?
ಬ್ಯಾರೆದಕ್ಕ.
ಹಾ, ಬೇರೆದಕ್ಕ. ಹಾ, ಓಕೆ. ತೇಜ್ ಹೇಳ್ತಾನ. ತೇಜ್, ನೀ ಹೇಳ್ತಿ? ಹಾ ಹಾ.
ಆ ಕಡೆ ಬಿತ್ತಿರಿ ಸುಮ್ಮನೆ ನಿನ್ನ ಮದ್ವಿ ಅಂದ್ರ ರಗಡ್ ಯಾಕ ಯಾಕ ಯಾಕ.
ಯಾ
ಆತಕ
ಆತು ತಗೊಳ್ಳಲೇ ಕೊಡ್ಲೆ. ಏ ನೆಕ್ಸ್ಟ್ ಏ ಕೊಡ. ಹಾ ನೆಕ್ಸ್ಟ್ ಹೇಳ್ತಾರು ಯಾರ್ಲಿ? ಹಾ ಈಗ ಅದ್ವಿತ್ ಹಾಡ ಹೇಳ್ತಾನು. ಅದ್ವಿತ್ ಹೆಂಗ ಹೇಳ್ತಾನ ಬರೀ ನೋಡೋಣ. ಹಾ ಅದ್ವಿತ್ ಯಾವ ಹಾಡ?
ಕೇಳಿರಿ ಮಕ್ಕಳ
ಏ ಅದ್ ಬ್ಯಾಡ್ಲೆ, ಫಿಲಮ್ ಹಾಡ್ಲೆ, ಇಲ್ಲಾಂದ್ರೆ ಬೇಡ, ಅಂದ್ರೆ ಹೇಳೋದು ಬೇಡ.
ಹೇಳಕ್ಕ.
ಬ್ಯಾರದೇನಾರ ಹೇಳ, ಎಲ್ಲಾರು ಹೇಳ್ಯಾರಲ್ಲೋ ಕಾಮಿಡಿ ತರ ಹೇಳ.
ಕೇಳೋ ಮಾದೇವ ಮನ್ಸನ ಜೀವ ನೀ ನುಡಿಸಿ ಆಡಾಕ ಡಮರುವಾಗ್ಯಾವ.
ಹಾ ಹಾ ಹಾ
ಯಾಕೋ ಶಿವಲಿಂಗ ನಡೆಸುತ್ತೀಂಗ, ಏನೇನ್ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉಳುವಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ ಹರ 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 ಹರನೇ.
ಎಸ್ ಗುಡ್. ಹಾ ಓಕೆ. ಹಾ ನಿನ್ನ ಹೆಸರೇನು? ಅದ್ವಿತ್ಗೆ ಹಾಡು ಹೇಳಿಕ್ಕೆ ತುಂಬಾ ಧನ್ಯವಾದಗಳು. ನೆಕ್ಸ್ಟ್ ಇವಾಗ ಮತ್ತೆ ಯಾರು ಏನ್ ಹೇಳ್ತೀರಿ? ಏನ್ ಹೇಳ್ತಿ? ಬೇರೆ ಏನಾರ ಹೇಳ, ಫಿಲಮ್ ಹಾಡ ನೋಡೋಣ. ಕಾಮಿಡಿ ಏನಾರ ಮಾಡು. ಕಾಮಿಡಿ ಮಾಡ್ತಿ? ಕಾಮಿಡಿ ಯಾರು ಮಾಡ್ತೀರಿ?
ಅಕ್ಕ ಅಕ್ಕ ಅಕ್ಕ
ಕ್ವಶನ್ ಕೇಳ್ತಿ. ಈಗ ಕೃಷ್ಣ ಅವ್ರು ನನಗೊಂದು ಕ್ವಶನ್ ಕೇಳ್ತಾರಂತೂ, ಬರೀ ನೋಡೋಣ ಏನ್ ಕ್ವಶನ್ ಕೇಳ್ತಾರು. ಹಾ ಕೃಷ್ಣ ಕೇಳ, ಏನ್ ಕ್ವಶನ್ ಕೇಳ್ತಿ?
ಮ್ಯಾಗ ಬಾಂಬ್ ಹೋಗಿದ್ರೆ ಏನಾಕೇತಿ?
ನಿಧಾನ. ಹಾ
ಬಾಂಬ ಮ್ಯಾಗ ಹೋಗಿದ್ರೆ ಏನಾಕೇತಿ?
ಹಾರ್ತೈತಿ.
ಹಣಗಿಲ್ಲಕ್ಕ, ಅದಕ್ಕೆ ನಾವು ಉದ್ದಿನ ಕಡ್ಡಿನ ಹಚ್ಚಂಗಿಲ್ಲಕ್ಕ, ಬೆಂಕಿನ ಹಚ್ಚಂಗಿಲ್ಲಕ್ಕ.
ಏನಂದಿನಿ? ಏನಂದಿ?
ಬಾಂಬ ಹೋಗತ್ರ ಮ್ಯಾಗ
ಬಾಂಬ್ ಅಂದಿನಿ ನಾ, ಬಾಲ್ ಅನ್ಕೊಂಡೇನ್ ಬಾಂಬ್.
ಏ ಅಲ್ಲಕ್ಕ, ಮತ್ತ
ಏನಾಗುದಿಲ್ಲ.
ಬಾಂಬ ಮ್ಯಾಲ ಹೋಗದ್ರ ಏನಾಕೇತಂತ.
ಹಾ ನೀ ಮಾತಾಡ್ತಿ, ನೀನ್ ಇಂಟ್ರೊಡಕ್ಷನ್ ಕೊಡ್ಲ ಏನಾರ, ನೀ ಹಾಡು ಹೇಳ. ನೀ ಹೇಳ್ತಿ? ನೀ ಹೇಳ, ನೀ ಹೇಳ, ನೀ ಹೇಳ್ತಿ?
ಅಕ್ಕ ನಮ್ಗನ ಬ್ಯಾಡ್ರಿ ನಾವು. ಅಕ್ಕನ ಅಕ್ಕ
ಜಾನ ಹೇಳ್ತಿ? ಹಾ ಹೇಳ. ಈಗ
ಅಕ್ಕನ ಕಾಮನ.
ನಾನೇ ನೀನಂತ,
ಹಾ ಜಾನು ನಾನೇನು ನೀನಂತೀನಿ ಏನು ಹಾಡು ಹೇಳ್ತಾ ಅಂತ ಬರ್ರಿ ನೋಡೋಣ. ಹಾ ಹೇಳ ಆಮೇಲೆ.
ನಾನೇ
ಹಾ ಹಿಡ್ಕೊಲ್ಲ, ನೀ ಹಿಡ್ಕೊಂಡು ಹೇಳ. ಹಾ ಹಾ
ನಾನೇ ನೀನಂತೆ ನೀನಂತೆ ನೀನೆ, ನಾನಂತೆ ನಾನಂತೆ ಜೀವ, ಒಂದೇ ನೇಯ್ದ ಎರಡು ಎರಡು, ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಳು ಸೊಗಳು, ಜೊತೆಯಲ್ಲಿ ನೀನಿದ್ದರೆ ಜೊತೆಯಲ್ಲಿ ಸಡಗರ,
ಎಲ್ಲ ಮಾಡ್ತಾರಕ್ಕ. ಸೊಗಳು ಸೊಗಳು ಎದೆಯಲ್ಲಿ ಸಡಗರ.
ನಿನ್ನ ನಗು ಎಲ್ಲದಕ್ಕೂ ಪರಿಹಾರ.
ಹಾಂ, ಓಕೆ, ನಮ್ಮ ಬ್ಲೂಟೂತ್ ಬಂದಾತು. ಹಲೋ, ಹೋತು ಎಲ್ಲಿ? ಯಾಕೋ ಬಂದಕ್ಕೆ ತಡೀರಿ ನೋಡೋನು.
Welcome to MC Music World.
ಏನಾತು?
The Bluetooth device is ready to pair.
Hello.
ಅದ್ರೊಳಗೆ ಏನಾರ ಸಾಂಗ್ ಹಚ್ಚಕ್ಕ.
ಯಾ ಸಾಂಗ್? ಎದ್ರಾಗ? ಇದ್ರಾಗ ಬರ್ತೈತಿ? ಎಂತ ಸಾಂಗ್ ಹಚ್ಬೇಕ?
ಯಾವ್ದೋ ಒಂದು ಸಾಂಗ್ ಹಚ್ಚಕ್ಕ, ಡ್ಯಾನ್ಸ್. ಹಂಗಾಕ ಕುಂತಲ್ಲೇ ಮಾಡ್ತೀನಿ.
ಕುಂತಲ್ ಮಾಡ್ತಾರ ಯಾರು ಡ್ಯಾನ್ಸ್? ನೀ ಹೇಳ್ತಿ? ನೀ ಹೇಳ.
ಹಾಡ.
ಹಾ, ಹೇಳ.
ಚಿಕ್ಕ ಚಿಕ್ಕ ಗೊಂಬೆ, ನನ್ನ ಪುಟ್ಟ ಗೊಂಬೆ, ಅಮ್ಮ ನನಗೆ ತಂದು ಕೊಟ್ಟ ಚಂದದಾದ ಗೊಂಬೆ, ನನ್ನಂತೆ ಕೈ, ನನ್ನಂತೆ ಕಾಲು, ನನ್ನಂತೆ ಮೂಗು, ಕಿವಿ ಎಲ್ಲ ಇರುವ ಗೊಂಬೆ, ಮುಖ ಪೌಡರ್ ಹಚ್ಚುವೆ, ಲಂಗ ಅಂಗಿ ತೊಡ್ಸುವೆ, ತಲೆ ಬಾಚಿ ಟೇಪು ಕಟ್ಟಿ ಹೂವನ್ನು ಮುಡಿಸುವೆ, ದಿನವೂ ಶಾಲೆಗೆ ಹೋಗುವೆ, ನಾ ಕಲಿತ ಪಾಠ ಕಲಿಸುವೆ.
ಇದು ಬರ್ತೈತಿ? ಸಾನು ಹೇಳ್ತಾ ತಡಿ. ಹಾ. ಹಾ, ಎಸ್. ಹಾಡು ಹೇಳಿರುವಂತಹ ಯಾರಿಗೆ ಹೆಸರು? ಆದ್ಯಗೆ ತುಂಬ ಧನ್ಯವಾದಗಳು. ಇವಾಗ ನೆಕ್ಸ್ಟ್ ಹೇಳ್ತಿದ್ದಾಳೆ ಸಾನು, ಸಾನು ಮಂಜುನಾಥ್ ಸೊಂಟಕ್ಕಿ, ಹೌದಲ್ಲ? ಹಾ, ಹೇಳ ಹೇಳ ಸಾನು, ಹೇಳ ಸಾನು. ಹಾಡು ಹೇಳ್ಬೇಕು ಹೇಳ್ತಿ ಅಂದಿಲ್ಲ, ಹೇಳವಾ. ನಿಂಗೆ ಎಷ್ಟು ಬರ್ತದೆ ಅಷ್ಟು ಹೇಳು. ಹಾಂ, ಹಲೋ ಅನು, ನೀ ಹೇಳ್ತಿದ್ದೀಯಾ? ಹೇಳ. ಮತ್ತೆ ಇದಕ್ಕೆ ಬಂದೀನಿ. ಹಾ ಹಾ, ಯಾವ್ದಾರ ನಡೀತೈತಿ. ಯಾವ್ದು ಬರ್ತೈತಿ ನಿಂಗೆ? ಬ್ಯಾಂಗಲ್ ಮಂಗರ್ ಬರ್ತೈತಿ? ಹೇಳ.
ಅಣ್ಣ ಮರ್ತಿಲ್ಲ.
ನಿಂಗೆ ಬರ್ತೈತಿ? ಹೇಳ. ಹೇಳೋದಿಲ್ಲ? ಹ್ಞೂ, ನೀ ಬ್ಯಾಡ ನಡಿ. ಮತ್ತ?
ಅಕ್ಕ,
ಸಾಕು, ಅಷ್ಟೇ ಅಷ್ಟೇ ಸಾಕು. ಎಲ್ಲರಿಗೂ ಬಾಯ್. ಇವತ್ತು ಏನಾಯ್ತು?
ಅಕ್ಕ, ಬೇರೆ
ಏನು? ಯಾಡ?
ಹೂವಿನ ಬಾಳದಂತೆ,
ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ
ಮೂಡುವ ಪ್ರಾಣದಂತೆ, ಚೇತನ ಹೂವಾದರಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಹಾಂ, ಓಕೆ ಓಕೆ. ಇವತ್ತಿನ ನಮ್ಮ ಮೈಕಿಂದ ಪ್ರೋಗ್ರಾಮ್ ಹೆಂಗಿತ್ತು ಎಲ್ಲರೂ ಕಮೆಂಟ್ ಮಾಡಿರಿ. ತುಂಬ ಚೆನ್ನಾಗಿತ್ತು. ಇವತ್ತು ಕೃಷ್ಣ ತಂದು ಕೊಟ್ಟಿರೋ ಮೈಕ್ ಭಾಳ ಯೂಸ್ ಆತಿಲ್ಲ ನಿಮ್ಗೆ ಹಾಡು ಹೇಳಕ್ಕ? ಬಟ್ ಹಾಡು ಹೇಳೋದಾದ್ರೆ ಇದ ಮೈಕಿಂದ ಹೇಳೋದು. ಈಗ ಇವತ್ತು ಸಣ್ಣ ಮಗು ಥರ ಮಾತಾಡಿದ್ವಿ, ನೆಕ್ಸ್ಟು ಬೇರೆ ಥರ. ಓಕೆ, ಹಾಂ ಹಾಂ.